ಉಗ್ರ ಹೋರಾಟ ಒಂದೇ ಒಂದು ಮಾರ್ಗ ಇದಕ್ಕೆ. ಇದು ಯಾವುದೇ ಎಷ್ಟೇ ನೀವು ಚರ್ಚೆಗಳು ಮಾಡಲಿ, ಇದಕ್ಕೆ ಒಂದು ಪರಿಹಾರ ಇಲ್ಲ. ಯಾಕಂದರೆ ಇದು ಬಜೆಟ್ ಇರೋದ್ರಿಂದ ಮತ್ತು ಲೋಕಸಭಾ ಚುನಾವಣೆ ಬರೋದ್ರಿಂದ ಇದೇ ಒಂದು ಸಮಯ ನಾವು ನಮ್ಮ ಹಕ್ಕಿಗೋಸ್ಕರ ನಾವು ಹೋರಾಟ ಮಾಡಬೇಕು. ಒಂದನೇದಾಗಿ ಇದು ಬರೀ ಗಂಗಾವತಿ ಬಂದ್ ಆಗಬಾರ್ದು, ಕಿಷ್ಕಿಂಧ ಜಿಲ್ಲೆ ಬಂದ್ ಮಾಡಬೇಕು. ಯಾಕಂದರೆ ಜಿಲ್ಲೆ ಅಂದಮೇಲೆ ಕನಕಗಿರಿ, ಕಾರಟಗಿ ಆ ಭಾಗದ ಜನರು ಕೂಡ ಅಭಿಪ್ರಾಯ ತಗೊಂಡು ಒಂದು ದಿವಸ ಮಾಡಿ ಪ್ರಾರಂಭದಲ್ಲಿ ಕಿಷ್ಕಿಂಧ ಜಿಲ್ಲೆ ಬಂದ್ ಮಾಡಿದ್ರೆ ಆ ದೊಡ್ಡ ಏನಪ್ಪ ಅಂದರೆ ಒಂದು ಸಂದೇಶ ಹೋಗ್ತದೆ ಬಜೆಟ್ ಒಳಗಡೆ. ಸೊ ಅದನ್ನು ಒಂದನೇದು. ಎರಡನೇದು, ಬಂದ ಆದಮೇಲೆ ಇದು ಮುಂದೆ ನಾವು ಕೊಪ್ಪಳ ಹೋಗ್ತಕ್ಕಂಥ ಕೆಲಸ ನಮ್ಮದಿಲ್ಲ. ಯಾಕಂದರೆ ಕೊಪ್ಪಳ ಹೋಗಿ ರೈಲ್ ರೋಕ್ ಅಲ್ಲೇ ಯಾಕೆ ಮಾಡಬೇಕು ನಾವು? ನಮ್ಮ ಗಂಗಾವತಿಯಲ್ಲೇ ರೈಲ್ ಇದೆ, ಇಲ್ಲೇ ನಾವು ರೈಲ್ ರೋಕ್ ಮಾಡ್ಬೋದು, ಇಲ್ಲೇ ನಾವು ರಸ್ತಾ ರೋಕು ಮಾಡ್ಬೋದು. ಅದರಿಂದ ಇವತ್ತು ನಾವು ಒಂದು ದಿನ ಇದ್ದರೂ ಕೂಡ ನಾವು ನಮ್ಮ ಹೋರಾಟ ಭಾಳ ಚುರುಕು ಮಾಡಬೇಕು. 8 ತಿಂಗಳ ನಾವು ಟೈಮ್ ವೇಸ್ಟ್ ಮಾಡ್ತೀವಿ. ಪ್ರತಿನಿತ್ಯ ನಾವು ವಾಟ್ಸಪ್ ಗ್ರೂಪಲ್ಲಿ ನೋಡ್ತಾ ಇರ್ತೀವಿ, ಭಾಳ ನಿಧಾನವಾಗಿ ಹೋಗ್ತಾ ಇದೆ. ನಾವು ಎಲ್ಲಿವರೆಗೂ ನಾವು ಇದನ್ನು ಉಗ್ರ ರೂಪ ತರ್ತಕ್ಕಂಥ ಕೆಲಸ ನಾವು ಮಾಡಲ್ಲ. ಅದು ನಮ್ಮ ಶಿವರಾಜ್ ತಂಗಡಗಿ ಕಿವಿಯಿಂದಲೂ ಹೋಗಲ್ಲ, ಯಾವ ಶಾಸಕರ ಕಿವಿಯಿಂದಲೂ ಹೋಗಲ್ಲ. ಅವ್ರ ಕಿವಿದಾಗ ಹೋಗ್ಬೇಕಂದ್ರೆ ಜನರ ಒಂದು ಆಂದೋಲನ ಅದು, ಜನರ ಒಂದು ಕೂಗು ಎಲ್ಲ ಒಮ್ಮತದಿಂದ ಹೊರಗೆ ಬಂದರೆ ಅದು ಜನಪ್ರತಿನಿಧಿಗಳು ತಾನೇ ತಾನೇ ಅವ್ರು ಹೊರಗೆ ಬರ್ತಾರೆ. ಅದರಿಂದ ನಾವು ಭಾಳಷ್ಟು ಸಮಯ ವೇಸ್ಟ್ ಮಾಡಿದ್ದೀವಿ. ಅದನ್ನು ಈಗಾಗಲೇ ಸಂಚಾಲಕರು ಇದೇ ಒಂದು ವಾರ 10 ದಿವಸದಲ್ಲಿ ಕಂಪ್ಲಿ ಅವರ ಜೊತೆ ಮತ್ತು ಕನಕಗಿರಿ, ಕಾರಟಗಿ, ನನಗೆ ಸಿಂಧನೂರು ಡೌಟ್ ಕಾಣ್ತಾ ಇದೆ. ಸಿಂಧನೂರವರು ನಮ್ಮ ಜೊತೆ ಬರಲ್ಲ, ಅವರು ಭಾಗದಲ್ಲಿ ಕೂಡ ನಮ್ಮ ಜೊತೆ ಇರಬೇಕಲ್ಲ,
ಇದ್ದಾರೆ.
ದಾವಣಗೆರೆ ಒಂದಿಷ್ಟು 4.